ನಮಸ್ತೆ, ನಾನು ದೇವಕಿ. ನಾವು ಅಷ್ಟೇ ಈ ಸಲದ ಮೈಸೂರು ದಸರದ್ದು ಅರಮನೆ ಲೈಟಿಂಗ್ ಮತ್ತು ಆಹಾರ ಮೇಳ ಒಂದು ಸುತ್ಕೊಂಡು ಬರೋಣ ಅಂತ ಮಕ್ಕಳು ನಾವೆಲ್ಲ ಹೊರಟಿದ್ವಿ.
ಯಾವ ಥರ ಇದೆ ಅಂತಂದರೆ ಎಲ್ಲಾದರೂ ಕತ್ಲೇಲಿ ನೋಡ್ಕೊಂಡು ಹೋದರೆ ಗುಂಡಿಗೆ ಬೀಳೋದಂತೂ ಗ್ಯಾರಂಟಿ ನಿಜ.
ನಾನು ಅಷ್ಟೇ ನಡ್ಕೊಂಡು ಹೋಗುವಾಗ ಜಸ್ಟ್ ಮಿಸ್ಸು. ಹಗಲೊತ್ತಲ್ಲಿ ಓಕೆ, ರಾತ್ರಿ ಆಯಿತು ಅಂತಂದರೆ ಎಲ್ಲ ಲೈಟಿಂಗ್ ಬೆಳಕಲ್ಲಿ ಎಲ್ಲ ಮೇಲ್ಗಡೆ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಫುಟ್ಪಾತಲ್ಲಿ ನಡೆಯುವಾಗ ಏನಾದರೂ ಎಡವಿ ಬಿದ್ದರೆ ತುಂಬ ಏಟಾಗುತ್ತೆ. ಮತ್ತು ಈ ಸರ್ಕಲ್ ಯಾವಾಗಲೂ ಗಿಜಿಗುಡ್ತಾ ಇರ್ತದೆ. ಪ್ಲಾಸ್ಟಿಕ್ ತ್ಯಜಿಸಿ ಮೈಸೂರು ಉಳಿಸಿ ಅಂತ ಅಂದ್ಕೊಂಡು ಒಂದು ಅಭಿಯಾನ, ಒಂದು ಪೋಸ್ಟರ್ ಹಾಕಿದರು. ಪ್ಲಾಸ್ಟಿಕ್ ಬಾಟ್ಲ್ಗಳಿಗೆಲ್ಲ ಪೇಂಟ್ ಹೊಡೆದು. ನಿಜವಾಗ್ಲೂ ಒಳ್ಳೆ ಕಾನ್ಸೆಪ್ಟ್. ಆದರೆ ನಾವುಗಳದನ್ನು ಅರಿತುಕೊಂಡು ತಿಂದಿದ್ದನ್ನು ಉಂಡಿದ್ದನ್ನೆಲ್ಲ ಸಿಕ್ಕ ಸಿಕ್ಕ ಕಡೆ ಹಾಕೋದು. ಫುಟ್ಪಾತ್ ಅಂತ ಇಲ್ಲ, ಪಾರ್ಕ್ ಅಂತ ಇಲ್ಲ, ಎಲ್ಲಿ ರೋಡು ಅಂತ ಇಲ್ಲ, ಇಂಥ ಕಡೆ ಎಲ್ಲ ನಾವು ಈ ಥರ ಹಾಕಿದರೆ ಈ ಥರ ಮಾಡಿದ್ದಕ್ಕಾದರೂ ಏನು ಪ್ರಯೋಜನ ಇದೆ ನೋಡಿ. ಮಾರನೇ ದಿನ ಈ ಥರ ಕ್ಲೀನಿಂಗ್ ಮಾಡೋರಿಗೆ ಅವರಿಗೆ ಗೊತ್ತಿರುತ್ತೆ ಅದ್ರ ಕಷ್ಟ ಏನು ಅಂತ ಅಂದ್ಕೊಂಡು. ಯಾರೋ ಒಬ್ಬರು ಕ್ಲೀನ್ ಮಾಡ್ತಾರೆ ಅಂತ ಅಂದ್ಕೊಂಡು ನಾವುಗಳು ಸಿಕ್ಕ ಸಿಕ್ಕ ಕಡೆ ಹಾಕಿದರೆ ನಮ್ಮ ಜವಾಬ್ದಾರಿ ಅಂತ ಎಲ್ಲಿದೆ? ನಮ್ಮ ಮನೆಯಲ್ಲಿ ಫಂಕ್ಷನ್ ಮಾಡಿದರೆ ಈ ಥರ ಹಾಕ್ತೀವ? ಅವರವರು ತಿಂದಿದ್ದು ಉಂಡಿದ್ದ ಕಸವನ್ನೆಲ್ಲ ತಗೊಂಡು ಅವರವರೇ ಅದನ್ನು ಕರೆಕ್ಟಾಗಿರೋ ಸ್ಥಳದಲ್ಲಿ ಹಾಕಿದರೆ ಈ ಥರ ಆಗೋಕ್ಕೆ ಚಾನ್ಸೇ ಇಲ್ಲ. ಇದನ್ನು ನೋಡಿ ಮಾತ್ರ ತುಂಬ ಬೇಜಾರಾಯಿತು. ಇದನ್ನೆಲ್ಲ ನಾವುಗಳು ಅರ್ಥಕೊಂಡು ಮಾಡಿದರೆ ಮಾತ್ರ ಸಾಧ್ಯ. ಮತ್ತು ಏನೋ ಏನೋ ಹೇಳಿ ಏನೋ ಆಗುತ್ತೆ ಅನ್ನೋದು ಮಾತ್ರ ಸುಳ್ಳು. ಹಾಗೆಯೇ ಇನ್ನೊಂದು ತುಂಬ ಬೇಜಾರಾಗಿರೋದು ಅಂತಂದರೆ ನೋಡಿ, ಈ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳು, ಅವ್ರು ಏನು ಮಾತಾಡ್ತಿರ್ಲಿಲ್ಲ ಆಯಿತಾ. ಅವರಿಗೆ ಈ ಥರ ಸಿಲ್ವರ್ ಪೇಂಟ್ ಹೊಡೆದು ಕೈಲೊಂದು ಕೋಲು ಕೊಟ್ಟು ಆಮೇಲೆ ಒಂದು ಸ್ಕ್ಯಾನರ್ ಕೊಡ್ತಾರೆ, ಒಂದು ಬಕೆಟ್ ಕೊಡ್ತಾರೆ ಆಯಿತಾ. ನಮಗೆ ಅದು ಅವರು ನಾವು ಗಾಂಧೀಜಿ ಥರ ಅಂತ ಅಲ್ಲ ಅಂದ್ರೂ ಅವರನ್ನು ನೋಡಿದಾಗ ನಮಗೆ ಅದೊಂದು ಗಾಂಧೀಜಿ ಥರನೇ ಒಂದು ನಮ್ಮ ತಲೆಯಲ್ಲಿ ಬರ್ತದೆ. ಈ ಥರ ನಿಲ್ಲಿಸೋದು ಎಷ್ಟು ಸರಿ? ಇದೆಲ್ಲ ಅವ್ರಿಗೇನು ಗೊತ್ತಾ? ಕೆಲವರೆಲ್ಲ ಅವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳೋರು, ಅವ್ರ ಬಕೆಟಿಗೆ ದುಡ್ಡು ಹಾಕ್ತಾರೆ, ಸ್ಕ್ಯಾನ್ ಮಾಡ್ತಾರೆ, ಹಾಕ್ತಾರೆ. ಓಕೆ, ಅವ್ರಿಗೇನೋ ಕಷ್ಟ ಇರ್ಬೋದು, ಏನೋ ಮಾಡೋಣ. ಈ ಥರ ಒಂದು ಮಕ್ಕಳನ್ನೆಲ್ಲ ನಡೆಸ್ಕೊಳ್ಳೋದು ಅವ್ರು ದೊಡ್ಡವರಿಗೆ ಅದು ನಿಜವಾಗ್ಲೂ ಸರಿ ಇಲ್ವಲ್ಲ. ಅವರಿಗೆ ಕರೆಕ್ಟಾಗಿ ನಿಜವಾಗ್ಲೂ ಶಿಕ್ಷೆ ಕೊಡಬೇಕು. ಮಕ್ಕಳನ್ನ ಈ ಥರ ಮಾಡೋದು, ಅವ್ರ ಪೇಂಟ್ ಎಷ್ಟು ಇರಿಟೇಷನ್ ಆಗ್ಬೋದು ಪಾಪ. ಮಕ್ಕಳು ಅಂದರೆ ಎಲ್ಲರದು ಒಂದೇನೆ ಅಲ್ವಾ? ಇವರೊಂದು ಬೇರೆ, ಬೇರೆಯವರ ಮಕ್ಕಳೊಂದು ಬೇರೆನಾ? ಇದಕ್ಕೆಲ್ಲ ಪ್ರೋತ್ಸಾಹವನ್ನು ಸಹ ಕೊಡಬಾರ್ದು. ನಾವು ಅಷ್ಟೇ ಅಲ್ಲಿಂದ ಆಹಾರ ಮೇಳಕ್ಕೆ ಹೋದ್ವಿ. ಆಟೋಗಳ ಚಾರ್ಜು ಅಷ್ಟೇ ಅಷ್ಟೇ, ಈಗ ಮೊದಲಿಗಿಂತ ಸ್ವಲ್ಪ ಜಾಸ್ತಿನೇ.
ದಸರಾ ಬಂತು ಅಂತಂದರೆ ಮೈಸೂರಲ್ಲಿ ಆಹಾರ ಮೇಳ, ವಿವಿಧ ಬಗೆಯ ಆಹಾರ ತಿಂಡಿ ತಿನಿಸುಗಳ ಮೇಳ ಇರುತ್ತೆ. ಎಲ್ಲಿಂದೆಲ್ಲ ಬರ್ತಾರೆ ಇದನ್ನು ಸವಿಯೋದಕ್ಕೆ. ನಾವು ಅಷ್ಟೇ ಇವತ್ತೊಂದು ವಿಸಿಟ್ ಕೊಡೋಣ ಅಂತ ಬಂದ್ವಿ. ಆಹಾರ ಮೇಳಕ್ಕೆ ಎಂಟ್ರಿ ಕೊಡ್ತಾ ಇದ್ದ ಹಾಗೇನೆ ಜನ ನೋಡಿನೇ ಭಯ ಆಗೋಯ್ತು. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಏನು ಒಳಗಡೆ ಹೋಗೋದಕ್ಕೇನೆ ಇಷ್ಟೊಂದು ರಶ್ಶು.
ತಿಂದೇರಿಗೆನಾ? ನೀವು ತಿಂದಾರಾ?
ರೇಟ್ ಭಯಂಕರ ಮಾತ್ರ.
ಏತನಿಕ್
170 ಒಂಜಿಲ್ಲಿ.
ಇಷ್ಟು ವೆಜ್ ಸೆಕ್ಷನ್ನು, ಇನ್ನೆಲ್ಲ ಇಲ್ಲಿ ನಾನ್ ವೆಜ್, ಬಿರಿಯಾನಿ, ಚಿಕನ್, ಫಿಶ್ ಎಲ್ಲನೂ ಸಿಗುತ್ತೆ ಇಲ್ಲಿ. ಮಶ್ರೂಮ್ ಮಡಿಕೆ ಬಿರಿಯಾನಿ ಅಂತೂ ಸಖತ್ತಾಗಿತ್ತು. ನಾವಿಲ್ಲಿ ಟೇಸ್ಟ್ ನೋಡಲಿಕ್ಕೆ ಅಂತ ಮಶ್ರೂಮ್ ಬಿರಿಯಾನಿ ತಗೊಂಡ್ವಿ. ನೋಡಿ, ಇಷ್ಟೆಲ್ಲ ಐಟಮ್ ಹಾಕ್ತಾರೆ. ಹಾಗೇನೆ ನೋಡಬೇಕು, ಎಲ್ಲ ಚೆನ್ನಾಗಿದೆ ಅಂತ ಅಂತಿದ್ರು. ನಾವು ಒಂದ್ಸಲ ಟೇಸ್ಟ್ ನೋಡೋಣ ಅಂತ ಅಂದ್ಕೊಂಡು. ತಿಂತೀರಾ ಮಾಡ್ತೀರಾ ಏನು ಕೇಳಲ್ಲ, ಏನು ಇಲ್ಲ. ಒಂದು ಸ್ಪೂನ್ ಸಿಕ್ತು. ಮಶ್ರೂಮ್ ಏನಲ್ವಾ, ಮಶ್ರೂಮ್ ಮಂಚೂರಿ. ಇದೊಂದು ಏನು ಬೇಬಿ ಕಾರ್ನದು Pepper dry ಪರವಾಗಿಲ್ಲ.
Baby corn pepper dry.
ಮತ್ತೊಂದು ಇದು ಕೊಟ್ಟಿದ್ದಾರೆ, ಸೂಪು ಕೊಟ್ಟಿದ್ದಾರೆ. ವೆರೈಟಿ ವೆರೈಟಿ ನಾನ್ ವೆಜ್ಜಲ್ಲಿ ತುಂಬ ವೆರೈಟಿ ಇದೆ. ಮತ್ತು ತುಂಬ ಜನನೂ ನಾನ್ ವೆಜ್ ಹತ್ರನೇ ಜಾಸ್ತಿ ಇರೋದು. ಇದು ಹೊಸಕೋಟೆ ದಮ್ ಬಿರಿಯಾನಿ ಅಂತೆ. ಇಷ್ಟು ವೆರೈಟಿ ಇದೆ. ನಾನು ನಾನ್ ವೆಜ್ ತಿನ್ನೋದ ಕಾರಣ ವಿಡಿಯೋ ಮಾಡಿ ನಾನು ತಿಂದಿಲ್ಲ.
ಆಹಾರ ಮೇಳದಲ್ಲಿ ಫುಡ್ಡು ಎಂಜಾಯ್ ಮಾಡೋಕ್ಕಂತಲೇ ಜನ ಬರ್ತಾರೆ, ಮತ್ತು ಕಾಯ್ತಾ ಇರ್ತಾರೆ ಆಹಾರ ಮೇಳ ಯಾವಾಗ ಶುರು ಆಗುತ್ತದೆ ಅಂತ ಅಂದ್ಕೊಂಡು.
ನಾವು ಒಂದು ಪ್ಲೇಟ್ ಲಾಲಿಪಾಪ್ ತಗೊಂಡ್ವಿ, ಅಕ್ಷರನಿಗೆ ಬೇಕು ಅಂತ ಅಂದ್ಕೊಂಡು. ಹಾಂ, ತಿನ್ಪಲ್. ಫಿಶ್ ಫ್ರೈ ಇದೆ ಇಲ್ಲಿ, ಬಂಗಡೆ ಫ್ರೈ ಇದೆ, ಅಂಜಲ್ ಫ್ರೈ ಎಲ್ಲ ಇದೆ. ಬಟ್ ಫಿಶ್ ಫಿಂಗರ್ಸ್ ಇದೆ. ನಾಟಿ ಕೋಳಿ ಮಡಿಕೆ ಬಿರಿಯಾನಿ ಅಂತ ಹಾಕಿದ್ದಾರೆ. ಬಟ್ ಗೊತ್ತಿಲ್ಲ, ಮಲೆನಾಡು ಮೆಸ್ ಇದೆ. ಎಲ್ಲ ಕೋರಿ ರೊಟ್ಟಿ ಇದೆ ಅಂತ ಅಂದಿದ್ದಾರೆ, ನೋಡಬೇಕು ಅದು ಕೋರಿ ರೊಟ್ಟಿ ಎಲ್ಲಿದೆ ಅಂತ ಅಂದ್ಕೊಂಡು. ಎಲ್ಲ ಚಿಕನ್. ಇಲ್ಲಿ ಆನಂದ್ ಹೊಸಕೋಟೆ ಧರ್ಮ ನೀರು ದೋಸೆ ಇದೆ ಅಂತ ಅನಿಸ್ತದೆ ಇಲ್ಲಿ. ಹಾಂ ಹಾಂ ಇಲ್ಲಿ ಮಲೆನಾಡು ಸ್ಪೆಷಲ್, ಮಲೆನಾಡು ಊಟದ್ದು ಕೋರಿ ರೊಟ್ಟಿ, ರಾಗಿ ಮುದ್ದೆ, ನಾಟಿ ಕೋಳಿ ಸಾರು, ಅಕ್ಕಿ ರೊಟ್ಟಿ, ಮಟನ್ ಚಾಪ್ಸ್ ಅಂತೆಲ್ಲ ಹಾಕಿದ್ದಾರೆ. ಚಿಕನ್ ಸಾರು, ಬಿರಿಯಾನಿ. ಇವ್ರದ್ದು ಇಲ್ಲಿ ಮುದ್ದೆ ಸ್ಪೆಷಲ್ ಇದು. ಇದು ಎಂತ ಚಿಕನ್ದು ಮಟನ್ ಚಾಪ್ಸ್ ಇದೆ, ಆಮೇಲೆ ಮುದ್ದೆ ಇದೆ, ನಾಟಿ ಕೋಳಿ ಸಾರಿದೆ.
ಇದು ಮಟನ್ ಚಾಪ್ಸ್. ಇದು ನಾಟಿ ಕೋಳಿ ಸಾರು.
ಅಲ್ಲಿ ಫುಡ್ ಸ್ಟಾಲೆಲ್ಲ ಮಾಡಿ ಫುಡ್ಡೆಲ್ಲ ಸರ್ವ್ ಮಾಡೋದನ್ನು ನೋಡ್ತಾ ಇದ್ದಾಗ ನಾನು ರೇಷ್ಮನು ಹಂಗೆ ಮಾತಾಡ್ಕೊಂಡ್ವಿ, ನಾವು ಒಂದು ಫುಡ್ ಸ್ಟಾಲ್ ಹಾಕಬೇಕಾಗಿತ್ತು, ಈ ಥರ ಒಳ್ಳೊಳ್ಳೆ ಫಿಶ್ದು ಡಿಶ್ ಎಲ್ಲ ಮಾಡಿ ನಾವು ಸರ್ವ್ ಮಾಡಿ ಒಳ್ಳೆ ಬ್ಯುಸಿಯಾಗಿರ್ಬೋದಾಗಿತ್ತು ಅಂತ ಅಂದ್ಕೊಂಡು. ಅಂದರೆ ಸುಲಭ ಇಲ್ಲ ನೋಡುವಷ್ಟು, ಕಷ್ಟ ಇದೆ.
ಏನೇ ತಿಂದರೂ ಲಾಸ್ಟಲ್ಲಿ ಪಾನಿಪುರಿ ನೋಡಿದಾಗ ಮಕ್ಕಳಿಗೆ ಪಾನಿಪುರಿ ಬೇಕೇ ಅನ್ನಿಸ್ತದೆ. ಸೊ ಅದು ಒಂದು ಪ್ಲೇಟು ತಗೊಂಡ್ರು. ಮಸಾಲೆ ಪುರಿ, ಪಾನಿಪುರಿ ಏನೇ ತಿಂದ್ರೂ ಮಸಾಲೆ ಪುರಿ ಪಾನಿಪುರಿ ನೋಡಿದಾಗ ತಿನ್ನಬೇಕು ಅನ್ನಿಸ್ತದೆ. ಇದು ಬಂಗಾರಪೇಟೆ ಪಾನಿಪುರಿ. ಇಲ್ಲಿ ಎಲ್ಲ ಚಾಟ್ಸ್ ಆಯಿತಾ, ಎಂತ ಪಾನಿಪುರಿ, ಮಸಾಲೆ ಪುರಿ, ಆಮೇಲೆ ಪುಳಿಯೋಗರೆ ಇದೆ, ಜೋಳದ ರೊಟ್ಟಿ ಇದೆ, ಬೆಣ್ಣೆ ದೋಸೆ ಇದೆ. ಬದನೆಕಾಯ್ದು ಎಣ್ಣೆಗಾಯಿ ಇದೆ, ಇಲ್ಲಿ ಚಟ್ನಿ ಇದೆ, ಇದಿದೆ, ಇಲ್ಲಿ ಪಾವು ಭಾಜಿನೂ ಇದೆ.
ಎಲ್ಲ ಒಂದು ರೌಂಡ್ ಸುತ್ಕೊಂಡು ಬರುವಷ್ಟೊತ್ತಿಗೆ ಕತ್ಲೇನೆ ಆಗೋಯಿತು. ಲೈಟಿಂಗ್, ಅರಮನೆ ಲೈಟಿಂಗ್ ಹಾಕೋಷ್ಟರೊಳಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಆಗಲಿಲ್ಲ. ಇದಾಗಲೇ 8 ಗಂಟೆ ಆಗಿತ್ತು. ನಾವೊಂದು ಕ್ಯಾಬ್ ಮಾಡಿಕೊಂಡು ಆ ಪ್ಯಾಲೇಸ್ ಹತ್ರ ಹೋದ್ವಿ, ಲೈಟಿಂಗ್ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು. ತುಂಬ ಕ್ರೌಡ್ ಇತ್ತು ಅಲ್ಲಿ, ಟ್ರಾಫಿಕಲ್ಲಿನೇ 1 ಗಂಟೆ ಆಗೋಗುತ್ತೆ. 10 ನಿಮಿಷದಲ್ಲಿ 5 ನಿಮಿಷದಲ್ಲಿ ಹೋಗುವ ದಾರಿ ಒಂದೊಂದು ಗಂಟೆ ಆಗೋಗುತ್ತೆ, ಅಷ್ಟೊಂದು ಕ್ರೌಡ್ ಇರುತ್ತೆ. ಆದರೂ ಅರಮನೆ ಲೈಟ್ ಒಂದು ಸಲ ನೋಡ್ಕೊಂಡು ಹೋದರೆ ಬಂದಿದ್ದಕ್ಕೆ ಸಾರ್ಥಕ ಅಂತ ಅಂದ್ಕೊಂಡು ನಾವು ಹೋದ್ವಿ.
ನಾವಿಲ್ಲಿ ಒಳಗಡೆ ಎಂಟ್ರಿ ಆಗಬೇಕಾದ್ರೆ ಇಲ್ಲಿ ಎಲ್ಲ ಚೆಕ್ಕಿಂಗ್ ಆದ ನಂತರ, ಅಂದರೆ ಒಂದು ಎಲೆಕ್ಟ್ರಾನಿಕ್ ಚೆಕ್ಕಿಂಗ್ ಇದೆ, ಅದಾದ ನಂತರ ನಾವು ಒಳಗಡೆ ಬರ್ತೀವಿ. ಒಳಗಡೆ ಬಂದರೆ ಅರಮನೆ, ನೆಕ್ಸ್ಟು ಇಲ್ಲಿ ಕೆಲವೊಂದು ದೇವಸ್ಥಾನಗಳಿದೆ. ಇಲ್ಲಿ ನಮಗೆ ಕಾಣಿಸ್ತಾ ಇರೋದೇ ನಮ್ಮ ಹೆಮ್ಮೆಯ ಮೈಸೂರು ಅರಮನೆ. ಜನ ನೋಡಿ ಎಷ್ಟು ಕ್ರೌಡ್ ಇದೆ ಅಂತ ಅಂದ್ಕೊಂಡು ಸಖತ್ತಾಗಿದೆ. ಏನೇ ಆದರೆ ಎಷ್ಟು ವರ್ಷ ಆದ್ರೂ ಈ ಅರಮನೆ ಲೈಟಿಂಗ್ನ ನೋಡೋದಕ್ಕೆ ಬೇಜಾರಾಗಲ್ಲ, ಮತ್ತೆ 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 ಬಂದು ನೋಡಬೇಕು ಅಂತ ಅನಿಸ್ತದೆ. ಇಂಚ ನಾಡಿದ್ದು ದಸರಾ ದಿನ ಅಂಬಾರಿಗೆ ಚೀಫ್ ಗೆಸ್ಟ್ಗಳೆಲ್ಲ ಪೂಜೆ ಮಾಡ್ತಾರಲ್ವ, ಅಂಬಾರಿ ಹೊರಟಾಗ ಈ ಅರಮನೆಯಿಂದ ಹೊರಟಂಥ ಅಂಬಾರಿಗೆ ಈ ಸ್ಥಳದಲ್ಲೇ ಬಂದು ಪೂಜೆ ಮಾಡ್ತಾರೆ, ಪುಷ್ಪಾರ್ಚನೆ ಮಾಡ್ತಾರೆ. ಆ ಜಾಗವನ್ನು ಇವಾಗ ಏನು ರೆಡಿ ಮಾಡ್ತಾ ಇದ್ದಾರೆ ಆ ಸ್ಟೇಜನ್ನು. ಪ್ರತಿ ಸಲನೂ ದಸರಾ ಟೈಮಲ್ಲಿ ವಿಸಿಟ್ ಮಾಡೇ ಮಾಡ್ತಾರೆ. ಈ ಲೈಟಿಂಗ್ ನೋಡೋಕ್ಕೋಸ್ಕರ ಆಗಿರ್ಬೋದು ಅಥವಾ ನಮ್ಮ ಮೈಸೂರಿನ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡೋದಕ್ಕಾಗಿರ್ಬೋದು, ಏನೇ ಆದರೂ ದಸರಾ ಟೈಮಲ್ಲಿ ಒಂದು ಹಬ್ಬ.
ಅರಮನೆ ಲೈಟಿಂಗ್ ಎಲ್ಲ ನೋಡಿ ನಾವು ಹೊರಗಡೆ ಬಲರಾಮ ದ್ವಾರದ ಹತ್ರ ಬರ್ತಾ ಇರಬೇಕಾದ್ರೆ ಅಷ್ಟೊಂದು ಜನ ನಿಂತಿದ್ರು. ಅಂದರೆ ತಾಲೀಮು ಮುಗಿಸಿ ದಸರಾ ಆನೆಗಳೆಲ್ಲ ಈಗ ಬರ್ತವೆ ಅಂತ ಅಂದ್ಕೊಂಡು ಎಲ್ಲೆಲ್ಲಿಂದ ನಾವು ಬಂದು 2 ಗಂಟೆ 3 ಗಂಟೆ ಕಾಯ್ತಾ ನಿಂತಿದ್ರು. ನಾವೊಂದು 10 ನಿಮಿಷ ನಿಂತ್ಕೊಂಡು ನೋಡೋಣ ಅಂತ ನಾವು ನಿಂತ್ಕೊಂಡ್ವಿ.
ದಸರಾ ಆನೆನ ನೋಡೋದಕ್ಕೆ ಸಾಧಾರಣ ಇಲ್ಲಿ 1.5 ಗಂಟೆಯಿಂದ ನಿಂತಿದ್ದಾರಂತೆ. ಸೊ ನಾವು ಕಾಯ್ತಾ ಇದ್ದೀವಿ, ಬಂದರೆ ನೋಡ್ಬೋದಲ್ಲ ಅಂತ ಅಂದ್ಕೊಂಡು. ಮತ್ತೆ ಅದಕ್ಕೋಸ್ಕರ ಮತ್ತೆ ಪುನಃ ಬರೋದಕ್ಕಿಂತ ಈಗ ಮೋಸ್ಟ್ಲಿ ಬರ್ತಾ ಇದೆ ಅಂತ ಅನಿಸ್ತದೆ. ಪೊಲೀಸ್ ಜೀಪ್ ವ್ಯಾನ್ ಜೀಪ್ ಬಂತಲ್ವಾ, ಅದರ ಹಿಂದೆನೇ ಇರ್ತದೆ. ಎಲ್ಲರೂ ಭೀಮನ ಫೇವ್ರೇಟ್ ಆಯ್ತಾ, ಎಲ್ಲರೂ ಭೀಮಾ ಅಂತ ಕುರ್ಚ್ತಾರೆ. ಎಷ್ಟು ಎಷ್ಟು ಇವನಿಗೆ ರಾಜ ಮರ್ಯಾದೆ ನಮ್ಮ ಭೀಮನಿಗೆ. ಓಹೋ, ಅಲ್ಲ, ಆ ಭೀಮ ಅಂದ್ರೆ ಸಾಕು, ಅವನು ರಿಯಾಕ್ಟ್ ಮಾಡ್ತಾನೆ. ಹಾಗಾಗಿ ಎಲ್ಲರೂ ಭೀಮಾ ಭೀಮಾ ಅಂತ ಕಿರ್ಚ್ತಾರೆ. ಎಲ್ಲರೂ ಭೀಮನ ಏನು ಭೀಮನ ಫಾಲೋವರ್ಸ್ ಎಲ್ಲರೂ. ಈ ಸಮಯಕ್ಕಾಗಿನೇ ತುಂಬ ಜನ ಒಂದು ಒಳ್ಳೆಯ ಮೂಮೆಂಟ್ ಇದು.
ರಾಜ ಮರ್ಯಾದೆ ಮತ್ತೆ ರಾಜ ಗಜಗಾಂಭೀರ್ಯ ಅಂತಾರಲ್ವ ಇದಕ್ಕೇನೆ.
ಇದ್ರಲ್ಲಿ ಭೀಮ ಯಾವುದು?